ಆನೇಕಲ್ ತಾಲೂಕಿನ ಸಮಂದೂರು ಗ್ರಾಮದಲ್ಲಿ ನಿವೃತ್ತ ಪೋಲಿಸ್ ಸಬ್ ಇನ್ಸ್ ಪೆಕ್ಟರ್ ರಾಮಣ್ಣ ಮತ್ತು ನವೀನ್, ಮುನಿರಾಜು, ಕೃಷ್ಣಪ್ಪ ಕುಟುಂಬದ ವತಿಯಿಂದ ಹೈನುಗಾರಿಕೆ ಉತ್ತೇಜಿಸುವ ನಿಟ್ಟಿನಲ್ಲಿ ರೈತರಿಗೆ ಮ್ಯಾಟ್ಗಳನ್ನು ಮತ್ತು ಸಮಂದೂರು ಹಾಲು ಉತ್ಪಾದಕರ ಸಂಘಕ್ಕೆ ಹಸುಗಳನ್ನ ಮೇಲೆತ್ತುವ ಸ್ಟ್ಯಾಂಡ್ ನೀಡಲಾಯಿತು. ಇನ್ನು ಕಾರ್ಯಕ್ರಮಕ್ಕೆ ಮಾಜಿ ಸಂಸದರು ಹಾಗೂ ಬಮೂಲ್ ಅಧ್ಯಕ್ಷರಾದ ಡಿಕೆ ಸುರೇಶ್ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ರೈತರಿಗೆ ಮ್ಯಾಟ್ ವಿತರಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸಮಂದೂರು ಕೆಂಪರಾಜ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಹರೀಶ್ ಗೌಡ ಲಿಂಗಣ್ಣ, ಮುಖಂಡರಾದ ಮಹೇಂದ್ರ, ಬಿಟಿಎಂ ಜಯಣ್ಣ, ಅತ್ತಿಬೆಲೆ ಚಂದ್ರಪ್ಪ, ಮುನಿಸ್ವಾಮಿ, ಬಿಪಿ ರಮೇಶ್, ಮೋಹನ್ ಕೃಷ್ಣ, ಮಾಜಿ ರವಿ, ಕೃಷ್ಣಮೂರ್ತಿ, ಗಿರೀಶ್, ಭಾರ್ಗವ್ ಶ್ರೀನಾಥ್ ರೆಡ್ಡಿ, ರಾಮಕೃಷ್ಣ, ಮಧು ಕುಮಾರ್, ಶ್ರೀನಿವಾಸ್ ಮತ್ತು ರೈತರು ಭಾಗವಹಿಸಿದ್ದರು.
ಇವತ್ತು ತಮ್ಮ ಗ್ರಾಮಕ್ಕೆ ಬರಬೇಕು ಅಂತೇಳಿ ನನ್ನನ್ನು ನವೀನ್ ಅವರು ಭಾಳ ದಿನದಿಂದ ಹೇಳ್ತಾನೆ ಇದ್ರು, ನಮ್ಮ ಮನೆಗೆ ಬರಬೇಕು, ನಮ್ಮ ಮನೆಗೆ ಬರಬೇಕು ಅಂತ. ನಾನು ಆಯ್ತೀನಪ್ಪ ಬರ್ತೀನಿ ಅಂತ ಹೇಳಿದ್ದೆ. ಸೊ ಮನೆಗೆ ಸುಮಾರು ಹೋದ ವಾರ ಟೈಮ್ ಕೊಟ್ಟಿದ್ದೆ, ಹೋದ ವಾರ ಫಿಕ್ಸ್ ಮಾಡ್ಕೊಂಡಿದ್ರು. ನಾನು ಇರಲಿಲ್ಲ, ನಾನೆಲ್ಲ ಹೊರ ದೇಶಕ್ಕೆ ಹೊರಗಡೆ ಹೋಗಿದ್ದೆ. ಸೊ ಹಾಗಾಗಿ ಮನೆಗೆ ಇನ್ನೊಂದು ದಿನ ಬರ್ತೀನಿ ಬಿಡಿ, ಇಲ್ಲ ಇಲ್ಲ ನಾನು ಬೇರೆ ಕಾರ್ಯಕ್ರಮ ಇಟ್ಕೊಬಿಟ್ಟಿದ್ದೀನಿ, ನಮ್ಮ ಡೈರಿ ಅವ್ರಿಗೆಲ್ಲರಿಗೂ ಏನೋ ಮ್ಯಾಟು ಮತ್ತು ಇದನ್ನೆಲ್ಲ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ, ಬರೋಂಥ ಸಂದರ್ಭದಲ್ಲಿ ಒಂದು ಕಾರ್ಯಕ್ರಮ ಕೇಳಿದ್ದೀನಿ, ನೀವು ಬರಬೇಕು ಅಂತೇಳಿ. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ಯಾವ ಊರಿಗೆ ಹೋಯ್ತಾ ಇದ್ದೀನಿ ಅಂತನೂ ಗೊತ್ತಿಲ್ಲ. ಆನೇಕಲ್ಲಲ್ಲಿ ನವೀನ್ ಕರೆದಿದ್ದಾನೆ ಅಂತ ಇಲ್ಲಿಗೆ ಬಂದ ಮೇಲೆ ಗೊತ್ತಾಯ್ತು ಸಮಂದೂರ್ಗೆ ಹೋಯ್ತಾ ಇದ್ದೀನಿ ಅಂತ. ಕೆಂಪಣ್ಣನಿಗೆ ಫೋನ್ ಮಾಡು ಅಂದೆ, ನಿಜ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಇವತ್ತು ಶಾಸಕರು ಕೂಡ ಬರಬೇಕಾಗಿತ್ತು, ಅವ್ರಿಗೇನೋ ಆರೋಗ್ಯ ಸರಿ ಇಲ್ಲ ಅಂಥೇಳಿ, ವೈರಲ್ ಫೀವರ್ ಅಂತೇಳಿ ಒಂದು ವಾರದಿಂದ ಮನೇಲಿ ರೆಸ್ಟ್ ತಗೋತಾ ಇದ್ದಾರೆ, ಮನೆ ಮಲಗಿದ್ದಾರೆ ಅಂತ ಕಾಣಿಸ್ತದೆ. ಇವತ್ತು ಬಹುಶಃ ಹಾಲು ಉತ್ಪಾದಕರಿಗೆ ಒಂದು ಹೊಸ ಚೈತನ್ಯವನ್ನ ಕೊಡಬೇಕು, ರೈತರಿಗೆ ಅನುಕೂಲ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ರಾಮಣ್ಣ ಅವರ ಕುಟುಂಬದ ನವೀನ್ ಅವರು ಒಂದು ರೈತ ಕುಟ್ ರೈತರ ಮಕ್ಕಳಾಗಿ ಈ ಭಾಗದಲ್ಲಿ ಸಮಾಜ ಸೇವೆಯನ್ನ ಮಾಡಬೇಕು ಅಂತ ಹೇಳಿ ಇವತ್ತು ತಮ್ಗೆಲ್ಲರಿಗೂ ಕೂಡ ಮ್ಯಾಟು ಮತ್ತು ಹಸು ಏನಾದರೂ ಆರೋಗ್ಯ ಸರಿ ಇಲ್ಲ ಅಂತ ಅಂದರೆ ಅದನ್ನು ಎತ್ತಲಿಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ಒಂದು ಸ್ಟ್ಯಾಂಡನ್ನು ಕೂಡ, ಒಂದು ವಿಶೇಷವಾದಂಥ ಸ್ಟ್ಯಾಂಡನ್ನು ಕೂಡ ಈ ಸೊಸೈಟಿಗೆ, ಸಮಂದೂರು ಸೊಸೈಟಿಗೆ ಕೊಡ್ತಾ ಇದ್ದಾರೆ.
ಸಮಂದೂರು ಸೊಸೈಟಿ ಸಾವಿರದ ಒಂಬೈನೂರ ಎಂಬತ್ತೆರಡು ಎಂಬತ್ಮೂರರಲ್ಲೇ ಪ್ರಾರಂಭ ಆಗಿ ಇವತ್ತು ಪ್ರತಿನಿತ್ಯ ಇನ್ನೂರ ಇಪ್ಪತ್ತು ಲೀಟರ್ ಹಾಲನ್ನು ಹಾಕ್ತಾ ಇದ್ದಾರೆ. ಈಗ ಕೆಂಪಣ್ಣ ಇದ್ದಾಗ ಸಾವಿರ ಲೀಟರ್ ಬರ್ತಾ ಇತ್ತು, ಹಿಂದೆ ಇತ್ತು. ಈಗ ಅದನ್ನು ತಿರ್ಗಾ ಮತ್ತೆ ಮರುಕಳಿಸ್ಬೇಕು ಅಂತೇಳಿ ಮನವಿ ಮಾಡ್ಲಿಕ್ಕೋಸ್ಕರ ನಾನು ಬಂದಿದ್ದೀನಿ. ರೈತರಿಗೆ ನಿಗದಿತವಾದಂಥ ಸಮಯಕ್ಕೆ ನಿಗದಿತವಾದಂಥ ದರದಲ್ಲಿ ಏನಾದರೂ ಹಣ ಪಾವತಿ ಆಗ್ತದೆ ಅಂತ ಹೇಳಿದ್ರೆ ಅದು ಕ್ಷೀರ ಕ್ಷೇತ್ರದಲ್ಲಿ ಮಾತ್ರ, ಹಾಲು ಉತ್ಪಾದನೆಯಲ್ಲಿ ಮಾತ್ರ. ಇವತ್ತು ಸರ್ಕಾರ ನಾಲ್ಕು ರೂಪಾಯಿ ದರ ಜಾಸ್ತಿ ಮಾಡಬೇಕು ಅಂತ ಹೇಳಿದ ಮೇಲೆ ಇವತ್ತು ಮೂವತ್ತಾರು ರೂಪಾಯಿ ಹಣವನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಮೂವತ್ತೈದುವರೆ ಮೂವತ್ತಾರು ರೂಪಾಯಿ ಬರ್ತಾ ಇದೆ. ಎಷ್ಟಪ್ಪ? ಮೂವತ್ತೈದು ರೂಪಾಯಿ. ಕ್ವಾಲಿಟಿ ಚೆನ್ನಾಗಿ ಬಂತು ಅಂದರೆ ಮೂವತ್ತಾರು ಮೂವತ್ತೇಳು ರೂಪಾಯಿ ಸಿಗುತ್ತೆ. ಸರ್ಕಾರ ಪ್ರೋತ್ಸಾಹಧನ ಐದು ರೂಪಾಯಿ ಕೊಡ್ತಾ ಇದೆ. ಹಾಂ, ಸೊ ಒಟ್ಟು ನಲವತ್ತೊಂದು ರೂಪಾಯಿವರೆಗೂ ಕೂಡ ನಿಮಗೆ ರೈತರು ಯಾರು ಹಸುವನ್ನ ಕಟ್ಟಿದ್ದಾರೆ, ಕಷ್ಟಪಡ್ತಾ ಇದ್ದಾರೆ, ಅವ್ರಿಗೆ ಅನುಕೂಲ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಪ್ರತಿನಿತ್ಯ ನೀವೇನು ಹಾಲನ್ನು ಕರೀತಾ ಇದ್ದೀರಿ, ಆ ಹಾಲಿಗೆ ಪ್ರೋತ್ಸಾಹವಾಗಿ ಐದು ರೂಪಾಯಿ ಜೊತೆಗೆ ಒಟ್ಟು ನಲವತ್ತೊಂದು ರೂಪಾಯಿ ಸಿಗ್ತಾ ಇದೆ. ನನಗೂ ಗೊತ್ತು ಈ ಭಾಗದಲ್ಲಿ ಕಷ್ಟ ಇದೆ, ರೈತರುಗಳು ವ್ಯವಸಾಯ ಮಾಡೋದನ್ನ ಬಿಟ್ಬಿಟ್ಟಿದ್ದಾರೆ, ವ್ಯವಸಾಯಕ್ಕೆ ಯಾರು ಮುಂದೆ ಬರ್ತಾ ಇಲ್ಲ, ಎಲ್ಲ ಜಮೀನ್ ಬೆಲೆ ಜಾಸ್ತಿ ಆಗೋಗಿದೆ. ಒಂದ್ ಕಡೆ ಈ ಕಡೆ ಆನೇಕಲ್ ಕಡೆಯಿಂದನೂ ಡೆವಲಪ್ಮೆಂಟ್ ನಡೀತಾ ಇದೆ, ಆ ಕಡೆ ತಮಿಳ್ನಾಡು ಆ ಭಾಗದಿಂದನೂ ಕೂಡ ಆ ಭಾಗದಿಂದನೂ ಕೂಡ ಡೆವಲಪ್ಮೆಂಟು. ಆದರೆ ರೈತರು ಬದುಕನ್ನ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನೀವೇನೇ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ರು ಕೂಡ ನಿಮ್ಮ ಮಕ್ಕಳು ಹಸು ಸಾಕ್ತೀವಿ ಅನ್ನೋ ಭಾವನೆ ಬರೋದಿಲ್ಲ ಅಲ್ವಾ? ನಮ್ಮ ಆ? ನಿಮ್ಮ ಮಕ್ ರೈತರು ಮಕ್ಕಳು ಅವರನ್ನು ಸಾಕ್ಬೇಕು ಅನ್ನೋ ಅಂತ ಆಲೋಚನೆಗಳಿಲ್ಲ. ಆದ್ರೆ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ಎಲ್ರಿಗೂ ಉದ್ಯೋಗಗಳು ಸಿಗೋದಿಲ್ಲ. ಎಲ್ರಿಗೂ ಸರ್ಕಾರಿ ಉದ್ಯೋಗಗಳಾಗ್ಲಿ ಖಾಸಗಿ ಸಂಸ್ಥೆನಲ್ಲಾಗ್ಲಿ ಉದ್ಯೋಗಗಳು ಸಿಗ್ತಕ್ಕಂಥದ್ದು ಬಹಳನೇ ಕಡಿಮೆ. ಅಥವಾ ಎಲ್ಲರೂ ಹಸುನೇ ಸಾಕಿ ಅಂತನೂ ನಾನು ಹೇಳಲಿಕ್ಕಾಗುದಿಲ್ಲ. ಇವತ್ತು ಇರ್ತಕ್ಕಂಥ ಒಂದು ಪರಿಸ್ಥಿತಿನಲ್ಲಿ ಆನೇಕಲ್ ತಾಲೂಕಿನಲ್ಲಿ ನಾನು ನೋಡಿದ ಹಾಗೆ ಕೃಷಿ ಕ್ಷೇತ್ರವನ್ನ ಬಹಳ ಕಷ್ಟಪಟ್ಟು ಮಾಡಿಕೊಂಡು ಬಂದಂತ ಜನನೂ ಕೂಡ ನಾನು ಬಹಳ ಹತ್ತಿರದಿಂದ ನೋಡಿದ್ದೇನೆ. ಸಾಕಷ್ಟು ಜನ ತರಕಾರಿ ಬೆಳೀತಾರೆ, ಸಾಕಷ್ಟು ಜನ ಹೂ ಬೆಳೀತಾರೆ, ಸಾಕಷ್ಟು ಜನ ರೇಷ್ಮೆ ಕೂಡ ಇಲ್ಲಿ ಸೀಡ್ ಏರಿಯಾ ಆಗಿರೋದ್ರಿಂದ ರೇಷ್ಮೆ ಕೂಡ ಸಾಕಷ್ಟು ಜನ ಬೆಳೀತಾರೆ. ಸೊ ಕೈಗಾರಿಕೆ ಈ ಕಡೆ ಭಾಗದಲ್ಲಿ ಒಂದು ವಸತಿ ಪ್ರದೇಶಗಳು, ಕೈಗಾರಿಕೆಗಳು ಬೇಕಾದಷ್ಟು ಬಂದದ್ರಿಂದ ವ್ಯವಸಾಯ ಮಾಡುವಂಥ ಜನರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ನೀರಿನ ಅಭಾವ ಕೂಡ ಇದೆ. ನೀರಿನ ಅಭಾವ ಇದ್ರೂ ಕೂಡ ಇವತ್ತು ಆನೇಕಲ್ ತಾಲೂಕಿನಲ್ಲಿ ಎಲ್ಲ ಕೆರೆಗಳು ತುಂಬ್ತಾ ಇರೋದ್ರಿಂದ, ನಾವು ಕೆರೆ ತುಂಬಿಸ್ತಕ್ಕಂಥ ಯೋಜನೆ ಅಡಿ ತುಂಬ್ತಾ ಇರೋದ್ರಿಂದ ಕೆಂಪಣ್ಣ ಅವ್ರು ಹೇಳಿದ್ರು ಈ ಭಾಗಕ್ಕೂ ಕೂಡ ಕೆರೆ ತುಂಬಿಸ್ಬೇಕು ಅಂತ, ನಾಲ್ಕು ಹಳ್ಳಿಗೆ ತುಂಬಿಸ್ಬೇಕು ಅಂತ.
ನಾಲ್ಕು ಹಳ್ಳಿಗೂ ಬೇಕಾಗಿತ್ತು. ನಮ್ಗೆ ಅದೃಷ್ಟ ಇಲ್ಲ.
ನಾನು ತುಂಬಿಸ್ಬೇಕು ಅಂತ ಅನ್ಕೊಂಡಿದ್ದೆ, ಅಷ್ಟೊತ್ತಿಗೆ ನನಗೆ ರೆಸ್ಟ್ ಕೊಟ್ರಲ್ಲ, ಹಂಗಾಗಿ
ಅದಕ್ಕೆ ಸರ್ ಅದೃಷ್ಟ ಇಲ್ಲ.
ನಾನು ಸುಮ್ಮನಾದೆ. ಅದು ಕೆರೆ ಈ ಭಾಗಕ್ಕೂ ಕೂಡ ತುಂಬಿಸ್ಬೇಕು. ನಾನು ಶಾಸಕರಿಗೆ ಮಾತನಾಡ್ತೇನೆ. ಹಿಂದೆ ನಾವು ಇದನ್ನ ಮಾತು ಕೊಟ್ಟಿದ್ದು, ನಾನು ಎಸ್ಟಿಮೇಟ್ ಮಾಡ್ಸಪ್ಪ ಅಂತ ಹೇಳಿದ್ದೆ, ಮಾಡಿಸಿದ್ದೆ.
ಮಾಡಿಸಿದ್ದೀರ ಸರ್?
ಏನಾಯ್ತು ಅಂತ ಆಮೇಲೆ ಫಾಲೋ ಅಪ್ ಮಾಡಲಿಲ್ಲ ನಾನು. ಈ ಭಾಗಕ್ಕೆ ಕೆರೆ ತುಂಬಿಸೋದಂತ ಕೆಲಸ ಆಯಿತು ಅಂತ ಅಂದ್ರೆ ಅಂತರ್ಜಲ ಹೆಚ್ಚಾಗ್ತದೆ. ಅಂತರ್ಜಲ ಹೆಚ್ಚಾಯಿತು ಅಂದ್ರೆ ಬೋರ್ವೆಲ್ಗಳಲ್ಲಿ ನೀರು ಸಿಗ್ತದೆ, ನೀವು ವ್ಯವಸಾಯವನ್ನ ಮಾಡಲಿಕ್ಕೆ ಒಂದು ಅನುಕೂಲ ಆಗ್ತದೆ. ಆ ಒಂದು ದೃಷ್ಟಿಯಿಂದ ಕೆರೆಗಳನ್ನು ತುಂಬಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಮೂಲ ಮುಖ್ಯ ಉದ್ದೇಶ. ಇವತ್ತು ಹಸು ಕೆಲಸ ಸಿಗೋದಿಲ್ಲ ಅಂತ ಹೇಳಿದೆ ನಿಮಗೆ. ಕೆಲಸ ಸಿಗ್ಲಿಲ್ಲ ಅಂತ ಏನ್ ಮಾಡಬೇಕು? ಇವತ್ತು ನವೀನ್ ಅವರು ನನ್ನನ್ನ ಬರ್ಮಾಡ್ಕೊಂಡಿದ್ದಾರೆ, ಬರಬೇಕು ನನ್ನ ಮನೆಗೆ ಅಂತ ಹೇಳ್ಬಿಟ್ಟು. ಮನೆಗೆ ಬರೋ ಜೊತೆಗೆ ಹಾಲಿನ ಸೊಸೈಟಿಗೆ ಬಂದು ನೀವು ಬನ್ನಿ ಅಂತ ಹೇಳಿ, ನಾನು ಬಮೂಲ್ ಅಧ್ಯಕ್ಷ ಆಗಿರೋದ್ರಿಂದ ನನ್ನನ್ನು ಇವತ್ತು ನಾನು ಬಮೂಲ್ ಅಧ್ಯಕ್ಷ ಆಗೋದಿಲ್ಲ ಅಂತ ಹೇಳಿದೆ. ನಾನೇ ಎಷ್ಟೋ ಜನನ ಮಾಡ್ಬಿಟ್ಟು ಈಗ ನಾನೇ ಅದ್ರ ಮೇಲೆ ಹೋಗಿ ಕೂತ್ಕೊಳ್ಳೋದು ಹೆಂಗಪ್ಪ ಈ ಕತೆ ನಿಮ್ದು ಅಂತ. ಸೊ ಆದರೆ ನಮ್ಮ ನಾಯಕರುಗಳು ಯಾರು ಕೂಡ ಒಪ್ಪಲಿಲ್ಲ. ಇಲ್ಲ ಬ ಆಗಲೇಬೇಕು ಅಂತ ಹೇಳಿ ನನ್ನ ಮೇಲೆ, ನಮ್ಮ ಮುಖಂಡರ ಮೇಲೆ, ನಮ್ಮ ಸನ್ಮಾನ್ಯ ಶಿವಕುಮಾರ್ ಮೇಲೆ ಒತ್ತಡ ಹಾಕಿ ನನ್ನನ್ನು ನನ್ನ ತಂದು ಇವತ್ತು ಬಮೂಲ್ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಬಟ್ ಆದರೆ ರೈತರಿಗೆ ಒಂದು ಹೊಸ ಬೆಳಕನ್ನು ಕೊಡ್ತಕ್ಕಂಥದ್ದು ನನ್ನ ಉದ್ದೇಶ. ಏನಾದರೂ ಮಾಡಿ ರೈತರಿಗೆ ಇವತ್ತೇನು ಉತ್ಪಾದನೆ ಮಾಡ್ತಾರೆ ಅವ್ರಿಗೆ ವೈಜ್ಞಾನಿಕವಾದಂಥ ದರವನ್ನು, ಒಳ್ಳೆ ದರವನ್ನು ಕೊಡಿಸ್ಬೇಕು ಅಂತಕ್ಕಂಥ ಚಿಂತನೆಯಲ್ಲಿ ಸಾಕಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನು ಬೆಂಗಳೂರು ಹಾಲು ಒಕ್ಕೂಟದಲ್ಲಿ ಇವತ್ತು ನಾವು ಕೈಗೆತ್ಕೊಳ್ತಾ ಇದ್ದೇವೆ. ಕಳೆದ ಮೂರು ತಿಂಗಳಿಂದ ಏನೆಲ್ಲ ಬದಲಾವಣೆಯನ್ನು ಮಾಡ್ಬೋದು ಅಂತಕ್ಕಂಥದ್ದನ್ನು ಸಾಕಷ್ಟು ಚಿಂತನೆಗಳನ್ನು ಮಾಡ್ತಾ ಇದ್ದೇವೆ. ಬಹುಶಃ ಇದೆಲ್ಲ ಕಾರ್ಯರೂಪಕ್ಕೆ ಬರಬೇಕು ನಾವು ಮಾಡಿರೋದು ಅಂದರೆ ಕನಿಷ್ಠ ಎರಡು ಎರಡೂವರೆ ವರ್ಷಗಳು ಬೇಕಾಗ್ತದೆ. ಯಾಕೆ ಅಂತ ಅಂದರೆ ಒಂದೇ ಸಾರಿ ಎಲ್ಲವನ್ನು ಕೂಡ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ಸದ್ಯದ ಪರಿಸ್ಥಿತಿನಲ್ಲಿ ನಾವು ನಷ್ಟದಲ್ಲಿದ್ದೇವೆ. ಯಾಕೆ ಅಂತ ಅಂತ ಅಂದರೆ ನಾವೇನು ನಿಮ್ಮ ಹತ್ರ ಖರೀದಿ ಮಾಡ್ತಾ ಇದ್ದೀವಿ, ಆ ಖರೀದಿಗೆ ಹಾಲು ಹೆಚ್ಚು ಉತ್ಪಾದನೆ ಆಗ್ತಾ ಇದೆ. ಪೌಡ್ರ್ ಮಾಡೋದ್ರಿಂದ ನಮ್ಗೆ ನಷ್ಟ ಅನುಭವಿಸೋದ್ರಿಂದ ನಾವು ಎಲ್ರಿಗೂ ಕೂಡ ಅದೇ ದರವನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಾದಂಥ ಅರಿವಿನಲ್ಲಿ ಪರಿಸ್ಥಿತಿ. ಕಡಿಮೆ ಮಾಡಬೇಕು ಬೆಲೆ ಅಂತ ಹೇಳಿದ್ರು. ನಾನು ಕಡಿಮೆ ಮಾಡೋದಿಲ್ಲ, ನಾನು ಸರಿ ಮಾಡ್ತೇನೆ, ಸರಿ ಮಾಡಲಿಕ್ಕೆ ಸಮಯ ಬೇಕು ಅಂತ ಹೇಳಿ ನಾನು ಯಾವುದೇ ಕಾರಣಕ್ಕೂ ಈಗಿರ್ತಕ್ಕಂಥ ದರನ ಕಡಿಮೆ ಮಾಡೋಕ್ಕೆ ಹತ್ತೊಂಬತ್ತು ಲಕ್ಷ ಹೊರಟೋಗಿತ್ತು ಲೀಟ್ರು. ನಾವು ಮಾರಾಟ ಮಾಡೋದೇ ಹತ್ತು ಲಕ್ಷ ಲೀಟ್ರ್ ಹಾಲು, ಇನ್ನು ಮಿಕ್ಕಿದ್ದೆಲ್ಲ ಪೌಡ್ರಿಗೆ ಹೋಗುತ್ತೆ, ಎರಡು ಲಕ್ಷ ಮೊಸರಿಗೆ ಹೋಗುತ್ತೆ. ಹಂಗಾಗಿ ಕಡಿಮೆ ಮಾಡಬೇಕು, ಆರು ಏಳು ರೂಪಾಯಿ ಕಡಿಮೆ ಆಗ ಏಳು ರೂಪಾಯಿ ಲಾಸ್ ಆಗುತ್ತೆ ಒಂದು ಲೀ ಒಂದು ಲೀಟ್ರಿಗೆ ಪೌಡ್ರ್ ಮಾಡೋದ್ರಿಂದ. ಸೊ ಹಾಗಾಗಿ ಐದು ಲಕ್ಷದಿಂದ ಆರು ಲಕ್ಷ ಲೀಟರ್ ನಾವು ಪೌಡ್ರ್ ಮಾಡಿ ಇಡ್ತೀವಿ. ಪೌಡ್ರ್ ಬೆಲೆ ಮತ್ತೆ ನಿಮಗೆ ಕ್ಷೀರಭಾಗ್ಯಕ್ಕೆ ಕೊಡ್ತಾ ಇದ್ದೀವಿ. ಅದನ್ನು ಕೂಡ ಕ್ಷೀರಭಾಗ್ಯದ ಬದಲು ಒಂದು ಫ್ಲೇವರ್ಡ್ ಮಿಲ್ಕನ್ನು ಮಕ್ಕಳಿಗೆ ಕೊಡಬೇಕು ಅಂಗನವಾಡಿಗೆ ಮತ್ತು ಇದಕ್ಕೆ ಅಂತ ಹೇಳಿ ಚಿಂತನೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಸೊ ಸಾಕಷ್ಟು ಬದಲಾವಣೆಯನ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಚಿಂತನೆಗಳನ್ನ ಮಾಡ್ತಾ ಇವತ್ತು ಮಾರುಕಟ್ಟೆ ಅಭಿವೃದ್ಧಿ ಪಡಿಸೋದ್ರ ಬಗ್ಗೆ ಕೂಡ ಇವತ್ತು ನೀವೆಲ್ಲ ಇದ್ದೀರಿ ರೈತರುಗಳು. ನಿಮ್ಮೂರಿನಲ್ಲಿ ನೀವು ನಂದಿನಿ ಹಾಲನ್ನ ಬಳಕೆ ಮಾಡೋದಿಲ್ಲ, ನಂದಿನಿ ಪ್ರಾಡಕ್ಟ್ಗಳನ್ನ ತುಪ್ಪನ ಉಪಯೋಗಿಸೋದಿಲ್ಲ, ನಂದಿನಿ ಬೆಣ್ಣೆ ಉಪಯೋಗಿಸೋದಿಲ್ಲ, ನಂದಿನಿ ಮೊಸರು ಉಪಯೋಗಿಸೋದಿಲ್ಲ. ನಿಮ್ಮ ಮನೆಯಲ್ಲಿ ಏನೇ ಶುಭ ಕಾರ್ಯಗಳು ನಡೆದ್ರೂ ಕೂಡ ನಂದಿನಿಲಿ ಇರ್ತಕ್ಕಂಥ ಎಲ್ಲ ಪ್ರಾಡಕ್ಟ್ಗಳು ಏನು ಪನ್ನೀರ್ನ ಉಪಯೋಗಿಸೋದೇ ಇಲ್ಲ, ಯಾವುದೋ ಬೇರೆ ರಾಜ್ಯದ ಪನ್ನೀರ್ನ ಉಪಯೋಗಿಸ್ತೀರಿ. ಸೊ ಹಾಗಾಗಿ ಇವತ್ತು ನಿಮ್ಮನ್ನು ಕೂಡ ನಾನು ಜೊತೆಲಿ ತೆಗೆದುಕೊಂಡು ನೀವು ಕೂಡ ಆ ನಂದಿನಿ ಬಳಗದ ಸದಸ್ಯರಾಗಿರೋದ್ರಿಂದ ಇವತ್ತು ಇಡೀ ಕರ್ನಾಟಕದ ಎಲ್ಲರೂ ಕೂಡ ನೀವೆಲ್ಲರೂ ಕೂಡ ನಾವು ನೀವು ಎಲ್ಲ ಕೂಡ ನಂದಿನಿ ಪ್ರಾಡಕ್ಟ್ಗಳನ್ನ ಉಪಯೋಗಿಸಿದ್ರೆ ರೈತರಿಗೆ ಅನುಕೂಲ ಆಗ್ತದೆ, ಬೆಲೆ ಕೊಡ್ಲಿಕ್ಕೆ ಜಾಸ್ತಿ ಕೊಡ್ಲಿಕ್ಕೆ ಅನುಕೂಲ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ನಾನು ಚಿಂತನೆಯನ್ನ ಮಾಡ್ತಾ ಇದ್ದೇನೆ. ಇವತ್ತು ನವೀನ್ ರವರು ಒಂದು ಸಂಸ್ಥೆನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಗೊತ್ತು, ಅವರು ಮಾನವ ಸಂಪನ್ಮೂಲಗಳನ್ನ ಹೆಚ್ ಆರ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹೆಚ್ ಆರ್ ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ಕೆಲಸ ಕೊಡೋದು ಎಷ್ಟು ಕಷ್ಟ, ಎಷ್ಟು ಕೆಲಸಗಳು ಸಿಗುವಂಥದ್ದು, ಎಂತ ಪರಿಸ್ಥಿತಿ ಇದೆ ಅಂತಕ್ಕಂಥದ್ದು ಅವ್ರಿಗೆ ಮೂಲತಃ ಇಡೀ ವಿಶ್ವದ ಪ್ರಪಂಚದಲ್ಲಿ ಕೆಲಸ ಯಾವ ರೀತಿಯ ಪರಿಸ್ಥಿತಿ ಉದ್ಭವ ಆಗ್ತಾ ಇದೆ, ಇವತ್ತು ತಂತ್ರಜ್ಞಾನ ಬೆಳೆದಂಗೆಲ್ಲ ಯಾವ ರೀತಿ ಪರಿಸ್ಥಿತಿ ಉದ್ಭವ ಆಗ್ತಾ ಇದೆ. ಒಂದು ರೋಬೋಟ್ ಮಿಷಿನ್ ಬಂತು ಅಂತಂದ್ರೆ ನೂರು ಜನದ ಕೆಲಸ ಕಿತ್ಕೊಳ್ಳುತ್ತೆ. ಒಂದೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂತು ನಿಮ್ಮ ಕಚೇರಿಗೆ ಅಂತಂದ್ರೆ ಒಂದ್ ನೂರು ಜನದ ಕೆಲಸನ ಕಿತ್ಕೊಳ್ಳುತ್ತೆ. ಸೊ ತಂತ್ರಜ್ಞಾನ ಬೆಳೆದಂತೆಲ್ಲ ಇವತ್ತು ಬೇರೆ ಬೇರೆ ರೀತಿಯ ಸಮಸ್ಯೆಗಳು. ಹಾಗಾಗಿ ನಾವು ಕೆಲಸನೇ ನಂಬ್ಕೊಂಡು ಕಾಲ ಕಳೆಯಕ್ಕಾಗೋದಿಲ್ಲ. ಕೆಲಸನೇ ನಂಬ್ಕೊಂಡು ನಾನು ಮೊನ್ನೆ ಚೈನಾದಲ್ಲಿ ಒಂದು ಕೈಗಾರಿಕಾ ಪ್ರದೇಶಕ್ಕೆ ಹೋಗಿದ್ದೆ. ಅಲ್ಲೊಂದು ಎಂಬತ್ತು ಎಕರೆ ಪ್ರದೇಶದಲ್ಲಿ ಒಂದು ನಾನ್ನೂರು ಜನ ಕೆಲಸ ಮಾಡ್ತಾ ಇದ್ರು. ಜನನೇ ಇಲ್ಲ ಕೆಲಸ ಮಾಡೋರು, ಎಲ್ಲ ರೋಬೋಟಿಕ್ ಕೆಲಸಗಳು ನಡೀತಾ ಇತ್ತು. ಲೋಡಿಂಗು ರೋಬೋಟಿಕ್ ಅಲ್ಲೇ ನಡೀತಾ ಇತ್ತು, ಹೋಗೋದು ರೋಬೋಟಿಕ್ ಅಲ್ಲೇ ನಡೀತಾ ಇತ್ತು. ಪ್ರತಿಯೊಂದು ಮಿಷಿನರೀಸನ್ನು ಕೂಡ ಫಿಕ್ಸಿಂಗ್ ಇಂದ ಹಿಡಿದು ಎಲ್ಲೆಲ್ಲಿ ಮ್ಯಾನ್ಯುಯಲ್ ಇಂಟರ್ವೆನ್ಷನ್ ಅಂತ ಅಂತಂದ್ರೆ ಒಂದೊಂದು ಲೈನಲ್ಲಿ ಒಬ್ಬೊಬ್ರು ಇದ್ರೆ ಹೆಚ್ಚು ಹೆಚ್ಚಿತ್ತು. ಸೊ ಎಂಬತ್ತು ಎಕರೆ ಪ್ರದೇಶದಲ್ಲಿ ಅವ್ರು ಅಷ್ಟೊಂದು ಹೆಚ್ಚು ವಿಸ್ತೀರ್ಣದಲ್ಲಿ ಮಾಡ್ತಾ ಇರುವಂಥದ್ದು ನೋಡಿದಾಗ ಎಲ್ಲಿ ಕೆಲಸಗಳು ಮುಂದಕ್ಕೆ ಸೃಷ್ಟಿ ಆಗ್ತದೆ ಅಂತಕ್ಕಂಥ ಒಂದು ಚಿಂತನೆಗಳು ಕೂಡ ಬರ್ತದೆ. ಸೊ ಹಾಗಾಗಿ ಇವತ್ತು ನಾನು ತಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದು, ಕೃಷಿ ಕ್ಷೇತ್ರ ಅಂತ ಅಂತಂದ್ರೆ ತಂದೆ ತಾಯಂದಿರು ಮಕ್ಕಳಿಗೆ ಸಣ್ಣ ವಯಸ್ಸಿಂದನೇ ಹೇಳ್ಬೇಕು, ಕೃಷಿ ಅಂದ್ರೆ ಅವಮಾನ ಪಟ್ಕೊಳ್ಳೋಂತಕ್ಕಂಥಲ್ಲ. ಕೃಷಿ ಕ್ಷೇತ್ರದಲ್ಲೂ ಕೂಡ ಆದಾಯವನ್ನ ಗಳಿಸ್ಬೋದು ಕಷ್ಟಪಟ್ರೆ. ಇವತ್ತು ಒಬ್ಬ I T software engineer ಎಷ್ಟು ಕೊಡ್ತಾರೆ? ಒಂದು ಹದಿನೈದು ಸಾವಿರ ಕೊಡ್ತಾರೆ, ಇಪ್ಪತ್ತು ಸಾವಿರ ಕೊಡ್ತಾರೆ, ಇಪ್ಪತ್ತೈದು ಮೂವತ್ತು ಸಾವಿರ ಕೊಡ್ತಾರೆ. ಏನ್ ಹೇಳ್ತಾರೆ ಅಂತ ಅಂದ್ರೆ ಪ್ಯಾಕೇಜು ಎರಡೂವರೆ ಲಕ್ಷ ಅಂದ್ಬಿಡ್ತಾರೆ. ನೀವೇನ್ ಅನ್ಕೊಬಿಡ್ತೀರಾ, ತಿಂಗಳಿಗೆ ಎರಡೂವರೆ ಲಕ್ಷ ಅನ್ಕೊಬಿಡ್ತೀರಾ. ಅದು ವರ್ಷಕ್ಕೆ ಎರಡೂವರೆ ಲಕ್ಷ, ತಿಂಗಳಿಗೆ ಅಂತ ಲೆಕ್ಕ ಹಾಕಿದಾಗ ಅದು ಇಪ್ಪತ್ತು ಸಾವಿರನೇ ಬರೋದು.
ಅಲ್ಲೇನಪ್ಪ ನವೀನ್? ಹಾ, ಸೊ ಮೂರುವರೆ ಲಕ್ಷ ಐದು ಲಕ್ಷ ಅಂದ್ಬಿಡ್ತಾರೆ. ಐದು ಲಕ್ಷ ಅಂದಿದ ತಕ್ಷಣ ಎಷ್ಟು ಬಂದ್ಬಿಡ್ತದೆ? ನಲ್ವತ್ತು ನಲ್ವತ್ತು ಸಾವಿರ ರೂಪಾಯಿ ಬರ್ತದೆ. ಅವ್ರು ಎಷ್ಟು ಕೆಲಸ ಮಾಡಬೇಕು ಅಂತ ಅಂದ್ರೆ ಕಣ್ಣನ್ನ ಕಣ್ಣಿಗೆ ಇಟ್ಟು ಎದುರ ಮೇಲೆ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಎಂಟು ಗಂಟೆಗಳ ಕಾಲ ಒಂದು ಒಂದೇ ಒಂದು ಅಕ್ಷರನ್ನು ಬಿಡದಂಗೆ ಓದ್ತಾ ಅದಕ್ಕೆ ಏನೇನ್ ಬೇಕು ಎಲ್ಲವನ್ನು ಕೂಡ ಶ್ರದ್ಧೆಯಿಂದ ಕೆಲಸ ಮಾಡಬೇಕು.
ಈ ದಿನ ನಮ್ಮ ಸಮಂದೂರು ಗ್ರಾಮಕ್ಕೆ ಡಿ ಕೆ ಸುರೇಶ್ ಸಾಹೇಬರು, ಬಮೂಲ್ ಅಧ್ಯಕ್ಷರು ಮತ್ತು ಮಾಜಿ ಸಂಸದರ ಅಂತ ಡಿ ಕೆ ಶಿವಕುಮಾರ್ ಆಗಮಿಸಿದರು. ವಿಶೇಷ ಅಂದರೆ ಇವತ್ತು ರಾಮಣ್ಣ ಅಂತ ರಿಟೈರ್ಡ್ ಸಬ್ ಇನ್ಸ್ಪೆಕ್ಟ್ರು, ಅವ್ರ ಮಗ ನವೀನ್ ಮತ್ತು ಅವ್ರ ಕುಟುಂಬ ಮುನಿರಾಜು ಮತ್ತು ಕೃಷ್ಣಪ್ಪ ಇವರೆಲ್ಲ ಸೇರಿ ಒಂದು ಔತಣ ಕೂಟವನ್ನು ಮಾಡಿದರು. ಅದರ ಜೊತೆಗೆ ಇವತ್ತು ಒಂದು ಹಾಲು ಉತ್ಪಾದಕರ ಸಂಬಂಧ ಹಾಲು ಉತ್ಪಾದಕರ ಸಂಘಕ್ಕೆ ಸುಮಾರು ಅರವತ್ತು ಜನಕ್ಕೆ ಒಂದು ಮ್ಯಾಟ್ಗಳನ್ನು ಕೊಡೋದು ಮುಖಾಂತರ ಉಚಿತವಾಗಿ, ಅದರ ಜೊತೆಗೆ ಮ್ಯಾಟ್ ಜೊತೆಗೆ ಈಗ ಯಾವುದಾದ್ರೂ ಹಸು ಕಾಯಿಲೆ ಬಂದಾಗ ಅದು ಪಾಪ ಮೇಲೆ ಎತ್ತೋದಕ್ಕಾಗಲ್ಲ ಅಂತ ಒಂದು ಸ್ಟ್ಯಾಂಡನ್ನು ಅವನ್ನು ಉಚಿತವಾಗಿ ಅವರು ಕೊಟ್ಟಿದ್ದಾರೆ. ನಿಜಕ್ಕೂ ಅವ್ರ ಕುಟುಂಬಕ್ಕೆ ಭಗವಂತ ಒಳ್ಳೇದು ಮಾಡಲಿ. ಅವ್ರಿಗೆ ಈ ಮುಖಾಂತರ ನಾನು ಧನ್ಯವಾದಗಳು ಹೇಳೋಕ್ಕೆ ಇಚ್ಛೆಪಡ್ತೇನೆ.
ನಮ್ಮ ಮನೆ ಓಪನಿಂಗ್ ಪ್ರೈ ಸುರೇಶ್ ಅವ್ರನ್ನ ಹಾಲು ಉತ್ಪನ್ನ ಒಕ್ಕೂಟಕ್ಕೆ ನಮ್ಮ ಕುಟುಂಬದ ಕಡೆಯಿಂದ ದನಗಳಿಗೆ ಮ್ಯಾಟು ಮತ್ತು ಒಂದು ಔಟ್ಸೈಡ್ ಮಿಷಿನ್ ವಿತರಣೆ ಮಾಡಿದ್ದಾರೆ ನವೀನ್ ರಾಮಣ್ಣ ಅವ್ರ ಕಡೆಯಿಂದ. ಮತ್ತು ಅವರು ನಮ್ಮ ಇಲ್ಲಿವರೆಗೂ ಬಂದು ಸಹಕಾರ ಮಾಡಿದ್ದಕ್ಕೆ ಡಿ ಕೆ ಸುರೇಶ್ ಅವರಿಗೆ ನಮ್ಮ ಎಲ್ಲರ ಪರವಾಗಿ ಧನ್ಯವಾದಗಳು ಅರ್ಪಿ ಅರ್ಪಿಸುತ್ತೇವೆ.